ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Advocate vinay kumar. ನೀವು ನೋಡ್ತಿದ್ರ Kannada legal awareness YouTube channel. ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಪ್ರಥಮವಾಗಿ ನೋಡ್ತಾ ಇದ್ರೋ ಅವರು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿರಂತರವಾದ ವೀಡಿಯೋಸ್ಗಳಿಗಾಗಿ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋಗೆ ಬಂದ್ಬಿಡ್ತೀನಿ ಸ್ನೇಹಿತರೆ. ಇವತ್ತಿನ ವೀಡಿಯೋನ ಪ್ರಮುಖವಾದ ಟಾಪಿಕ್ ಏನು ಹೇಳಿದ್ರೆ, ಒಂದು ಕ್ರಿಮಿನಲ್ ಕೇಸಲ್ಲಿ ಅಪೀಲ್ ಹಾಕಬೇಕಾದ್ರೆ ಲಿಮಿಟೇಷನ್ ಏನಿರುತ್ತೆ, ಎಷ್ಟು ದಿನಾಂಕದ ಒಳಗಾಗಿ ಒಂದು ಅಪೀಲನ್ನು ಹಾಕಬೇಕು, ಅದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತೀನಿ ಇವತ್ತು ಸ್ನೇಹಿತರೆ. ಇನ್ನು ನನ್ನ ಹಿಂದಿನ ವಿಡಿಯೋದಲ್ಲಿ ಸಿವಿಲ್ ಕೇಸ್ ಬಗ್ಗೆ, ಸಿವಿಲ್ ಕೇಸನ್ನು ಅಪೀಲ್ ಹಾಕ್ಬೇಕಾದ್ರೆ ಎಷ್ಟು ದಿನಾಂಕದ ಒಳಗೆ ಹಾಕಬೇಕು, ಒಂದು ವೇಳೆ ಲೇಟ್ ಆದರೆ ಏನು ಮಾಡಬೇಕು, ಅದ್ರ ಬಗ್ಗೆ ಎಲ್ಲ ಸಂಪೂರ್ಣವಾಗಿ ನನ್ನ ಹಿಂದಿನ ವೀಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ನಿಮಗೆ ಸಿವಿಲ್ ಕೇಸ್ ಬಗ್ಗೆ ಏನಾದ್ರು ಲಿಮಿಟೇಷನ್ ಬಗ್ಗೆ ತಿಳ್ಕೋಬೇಕು ಅಂತ ಹೇಳಿದ್ರೆ ನನ್ನ ಹಿಂದಿನ ವೀಡಿಯೋನ ನೋಡಿ ಅಂತ ಹೇಳ್ತಾ ಇವತ್ತಿನ ಟಾಪಿಕ್ಗೆ ಬಂದ್ಬಿಡ್ತೀನಿ ಸ್ನೇಹಿತರೆ. ಪ್ರತಿಯೊಂದು ಕೇಸಿಗೂ ಸಹ ಒಂದು ಲಿಮಿಟೇಷನನ್ನು ಇದೆ ಅಂತಲೇ ಹೇಳ್ಬೋದು. ಒಂದು ಲಿಮಿಟೇಷನ್ ಆ್ಯಕ್ಟ್ ಏನಿದೆ, ಲಿಮಿಟೇಷನ್ ಆ್ಯಕ್ಟ್ 1963 ಏನಿದೆ ಸ್ನೇಹಿತರೆ, ಅದರಲ್ಲಿ ಪ್ರತಿಯೊಂದು ಕೇಸಿಗೆ ಸಂಬಂಧಪಟ್ಟಂತೆ, ಪ್ರತಿಯೊಂದು ಅಪ್ಲಿಕೇಶನ್ಗೆ ಸಂಬಂಧಪಟ್ಟಂತೆ, ಪ್ರತಿಯೊಂದು ಒಂದು ಪ್ರಕರಣ ಹಾಕ್ಬೇಕಾದ್ರೆ ಅಥವಾ ಅಪೀಲ್ ಹಾಕ್ಬೇಕಾದ್ರೆ ಏನೆಲ್ಲ ಲಿಮಿಟೇಷನ್ ಇದೆ ಅದ್ರ ಪ್ರಕಾರವಾಗಿಯೇ ನ್ಯಾಯಾಲಯದಲ್ಲಿ ಒಂದು ಕೇಸನ್ನು ಹಾಕೋಕ್ಕೆ ಸಾಧ್ಯ, ಒಂದು ಅಪೀಲನ್ನು ಹಾಕೋಕ್ಕೆ ಸಾಧ್ಯ. ಹಾಗಾಗಿ ಸ್ನೇಹಿತರೆ, ಒಂದು ಕ್ರಿಮಿನಲ್ ಕೇಸಲ್ಲಿ ಒಂದು ಅಪೀಲನ್ನು ಹಾಕಬೇಕು ಅನ್ನೋದಾದರೆ ನೀವು ಸೆಕ್ಷನ್ 114 ಆಫ್ ಲಿಮಿಟೇಷನ್ ಆ್ಯಕ್ಟ್ 1963 ಪ್ರಕಾರವಾಗಿ ಒಂದು ಅಪ್ಲಿಕೇಶನ್ ಹಾಕಬೇಕಾಗುತ್ತೆ ಸ್ನೇಹಿತರೆ. ಏನು 114 ಆಫ್ ಲಿಮಿಟೇಷನ್ ಆ್ಯಕ್ಟ್ ಏನು ಹೇಳಿರುತ್ತೆ ಅಂತ ಹೇಳಿದ್ರೆ ಅದ್ರ ಪ್ರಕಾರವಾಗಿಯೇ ನೀವು ಒಂದು ಅಪೀಲನ್ನು ಹಾಕಬೇಕಾಗತ್ತೆ. ಅಲ್ಲಿ ಹೇಳಿದರೆ 114 ಏನಿದೆ, ಒಂದು 114 ಆ ಸೆಕ್ಷನಲ್ಲಿ ಏನು ಹೇಳಿದೆ ಅಂತ ಹೇಳಿದ್ರೆ ಅದ್ರ ಪ್ರಕಾರವಾಗಿ ಏನು ಟೈಮ್ ಲಿಮಿಟನ್ನು ಫಿಕ್ಸ್ ಮಾಡಿದರೆ, 114ರಲ್ಲಿ ಒಂದು ಟೈಮ್ ಲಿಮಿಟನ್ನು ಒಂದು ಫಿಕ್ಸ್ ಮಾಡಿದರೆ ಆ ಟೈಮ್ ಲಿಮಿಟ್ ಒಳಗಾಗಿಯೇ ಒಂದು ಲಿಮಿಟೇಷನ್ನ ಒಂದು ಅಪೀಲನ್ನು ಹಾಕಬೇಕು ಅಂತ ಹೇಳ್ಬೋದು ಸ್ನೇಹಿತರೆ. ಹಾಗಾದರೆ ಒಂದು ಕ್ರಿಮಿನಲ್ ಕೇಸಲ್ಲಿ ಒಂದು ಗೌರ್ಮೆಂಟ್ ಪರವಾಗಿ ಏನೋ ಒಂದು ಸ್ಟೇಟ್ ಕೇಸ್ ಅಂತ ಹೇಳ್ಬೋದು. ಯಾರೋ ಒಬ್ಬ ಮರ್ಡ್ರ್ ಮಾಡೋ ಅಥವಾ ರೇಪ್ ಮಾಡುವ ಅಥವಾ ಕಳ್ತನ ಮಾಡುವ ಅಥವಾ ಇನ್ನಿತರ ಏನೋ ಒಂದು ಆರೋಪದ ಮೇಲೆ ಒಂದು ಕೇಸನ್ನು ಅವನ ಮೇಲೆ ಆಗಿ ಒಂದು ವೇಳೆ ಅವನಿಗೆ ಬಿಡುಗಡೆ ಅಂತ ಒಂದು ಆದೇಶ ಮಾಡಿದರೆ ಲೋಯರ್ ಕೋರ್ಟಲ್ಲಿ, ಏನೂ ತಪ್ಪು ಮಾಡಿಲ್ಲ ಅಂತ ಹೇಳ್ಬಿಟ್ಟು ಅಕ್ವಿಟಲನ್ನು ಮಾಡಿದರೆ, ಖುಲಾಸೆಯನ್ನು ಮಾಡಿದರೆ, ಅಂಥ ಸಂದರ್ಭದಲ್ಲಿ ಏನು ಒಂದು IPC cases ಆದರೆ ಸ್ಟೇಟ್ ಗೌರ್ಮೆಂಟೇ ಒಂದು ಆ ಕೇಸನ್ನು ಅಪೀಲನ್ನು ಹಾಕಬೇಕಾಗತ್ತೆ. ಅಂದರೆ ಯಾರು ಒಂದು ಪಬ್ಲಿಕ್ ಪ್ರಾಸಿಕ್ಯೂಟರ್ ಯಾರು ಇರ್ತಾರೆ, APP PP ಅಂತ ಹೇಳ್ತೀವಿ ನೋಡಿ, ಅಂಥವರು ಒಂದು ಅಪೀಲನ್ನು ಫೈಲ್ ಮಾಡಬೇಕಾಗತ್ತೆ. ಹಾಗಾಗಿ ಆ ಒಂದು ಅಪೀಲನ್ನು ಫೈಲ್ ಮಾಡಬೇಕು ಅಂತಂದರೆ ಅಗೇನೆಸ್ಟ್ ಗೌರ್ಮೆಂಟ್ ಆರ್ಡ್ರೇನ ಆಗಿ ಒಂದು ಅಕ್ವಿಟಲ್ ಆಯಿತು ಅಂತ ಹೇಳಿದ್ರೆ, ಏನೂ ತಪ್ಪೇ ಮಾಡಿಲ್ಲಪ್ಪ, ನಿನ್ನ ತಪ್ಪು ಮನ್ನಾ ಆಗಿದೆ, ಖುಲಾಸ ಆಗಿದೆ ಅಂತ ಹೇಳಿ ಒಂದು ಜಡ್ಜ್ಮೆಂಟ್ ಆಯಿತು ಅಂತ ಹೇಳಿದ್ರೆ ಅದರ ವಿರುದ್ಧವಾಗಿ ಒಂದು ಅಪೀಲನ್ನು ಹಾಕಬೇಕಾದ ಆದರೆ ನಿಮಗೆ 90 ಡೇಸ್ ಟೈಮ್ ಇರುತ್ತೆ ಸ್ನೇಹಿತರೆ. ಒಂದು 90 ದಿನಗಳ ಕಾಲ ಒಂದು ಅಪೀಲನ್ನು ಹಾಕೋಕ್ಕೆ ಒಂದು ಕಾಲಾವಕಾಶ ಇರುತ್ತೆ. ಯಾವುದು ಅಂತ ಹೇಳಿದ್ರೆ ಸ್ಟೇಟ್ ಕೇಸಲ್ಲಿ ಸ್ನೇಹಿತರೆ. ಯಾವುದ್ರ ಪ್ರಕಾರವಾಗಿ ಅಂತ ಹೇಳಿದ್ರೆ ಸ್ನೇಹಿತರೆ, Section 417 of Code of Criminal Procedure 1898, ಅದ್ರ ಪ್ರಕಾರವಾಗಿ ಏನು ಸಬ್ಸೆಕ್ಷನ್ 1 ಆ್ಯಂಡ್ 2 ಪ್ರಕಾರವಾಗಿ ಏನು ಒಂದು ಆದೇಶ ಆಗಿರುತ್ತೆ ನ್ಯಾಯಾಲಯದಲ್ಲಿ, ಅದರ ವಿರುದ್ಧ ಒಂದು ಅಪೀಲನ್ನು ಹಾಕಬೇಕಾದ್ರೆ ನಿಮಗೆ 90 ಡೇಸ್ ಟೈಮ್ ಇರುತ್ತೆ ಅಂತ ಹೇಳ್ಬೋದು. ಒಂದು ವೇಳೆ 417 of sub clause 3 of Code of Criminal Procedure 1898 ಪ್ರಕಾರವಾಗಿ ಒಂದು ಆದೇಶ ಆಗಿದ್ರೆ ಅಂಥ ಸಂದರ್ಭದಲ್ಲಿ ನಿಮಗೆ 30 ಡೇಸ್, 30 ದಿನಗಳ ಕಾಲ ಕಾಲಾವಕಾಶ ಇರುತ್ತೆ. ಒಂದು ಏನಾದ್ರು ಒಂದು ಅಕ್ವಿಟಲ್ ಆಗಿರೋ, ಒಂದು ಏನೋ PCR ಹಾಕಿರ್ತೀರಾ, ಪ್ರೈವೇಟ್ ಕಂಪ್ಲೇಂಟ್ ಹಾಕಿರ್ತೀರಾ, ಅಥವಾ ಚೆಕ್ ಬೌನ್ಸ್ ಕೇಸ್ ಹಾಕಿರ್ತೀರಾ, ಅಂಥ ಕೇಸ್ಗಳಲ್ಲಿ ಏನೋ ಒಂದು ನಿಮ್ಮ ವಿರುದ್ಧ ಒಂದು ಆದೇಶ ಆಯಿತು, ನೀವೇನು ತಪ್ಪೇ ಮಾಡಿಲ್ಲ ಅಂತ ಬಿಡುಗಡೆ ಆಗೋಯ್ತು ಅಂದ್ಕೊಳ್ಳಿ ಆರೋಪಿಗೆ, ಅಂಥ ಸಂದರ್ಭದಲ್ಲಿ ನೀವು ಒಂದು ಅಪೀಲನ್ನು ಹಾಕಬೇಕು ಆದರೆ ಒಂದು ಏನು ಡಿಸ್ಟಿಕ್ ಕೋರ್ಟ್ಗೆ ಒಂದು ಅಪೀಲ್ ಹಾಕಬೇಕಾಗತ್ತೆ. ಅಂಥ ಸಂದರ್ಭದಲ್ಲಿ ನೀವು ಒಂದು ಅಪೀಲನ್ನು ಹಾಕೋದಕ್ಕೆ ನಿಮಗೆ 30 ಡೇಸ್ ಟೈಮ್ ಇರುತ್ತೆ ಸ್ನೇಹಿತರೆ. 30 ದಿನಗಳ ಒಳಗಾಗಿ ನೀವು ಒಂದು ಅಪೀಲನ್ನು ಹಾಕಬೇಕು. 30 ದಿನಗಳ ನಂತರದಲ್ಲೂ ಅಪೀಲ್ ಹಾಕ್ಬೋದು. ಹೇಗೆ ಅಂತ ಮುಂದಿನ ಇದರಲ್ಲಿ ಹೇಳ್ತೀನಿ ನಾನು. ಇದಿಷ್ಟು Section 114 of Limitation Act ಪ್ರಕಾರವಾಗಿ ಒಂದು ಸೆಂಟೆನ್ಸ್ ಒಂದು ಅಕ್ವಿಟಲ್ ಏನಾಗಿರುತ್ತೆ, ಸೆಂಟೆನ್ಸ್ ಆಗಿರಲ್ಲ, ಅಕ್ವಿಟಲ್ ಬಿಡುಗಡೆ ಏನಾಗಿರುತ್ತೆ, ಅವರ ವಿರುದ್ಧವಾಗಿ ಒಂದು ಅಪೀಲನ್ನು ಹಾಕ್ಬೇಕಾದ್ರೆ ಏನು ಲಿಮಿಟೇಷನ್ ಇದೆ ಅಂತ ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ಹಾಗೆಯೇ ಒಬ್ಬ ಆರೋಪಿಗೆ ನೀನು ತಪ್ಪು ಮಾಡಿದ್ಯಾ ಅಂತ ಹೇಳಿ ಒಂದು ಶಿಕ್ಷೆಯನ್ನು ಹೊರಡಿಸಿರ್ತಾರೆ, ಸೆಂಟೆನ್ಸನ್ನು ಹೊರಡಿಸಿರ್ತಾರೆ. ಅಂಥ ಸಂದರ್ಭದಲ್ಲಿ ಆರೋಪಿಯು ಸಹ ಒಂದು ಅಪೀಲನ್ನು ಹಾಕ್ಬೋದು, ಅವನಿಗೂ ಸಹ ಒಂದು ಅಪೀಲನ್ನು ಹಾಕೋಕ್ಕೆ ಒಂದು ಅಧಿಕಾರ ವ್ಯಾಪ್ತಿ ಇರುತ್ತೆ. ಹಾಗಾಗಿ ಅಪೀಲನ್ನು ಹಾಕ್ಬೇಕಾದ್ರೆ ಏನು ಲಿಮಿಟೇಷನ್ ಇದೆ ಅಂತ ಹೇಳಿದ್ರೆ ಸ್ನೇಹಿತರೆ, Section 115 of Limitation Act 115 ಪ್ರಕಾರವಾಗಿ ಒಂದು ಟೈಮ್ ಲಿಮಿಟನ್ನು ಕೊಟ್ಟಿದ್ದಾರೆ ಸ್ನೇಹಿತರೆ. ಏನು ಟೈಮ್ ಲಿಮಿಟ್ ಅಂತ ಹೇಳಿದ್ರೆ, ಯಾವುದೋ ಒಂದು ಕೇಸು ಒಂದು ಹೈಕೋರ್ಟು ಅಥವಾ ಸೆಷನ್ ಕೋರ್ಟಲ್ಲಿ ಏನೋ ಒಂದು ನಿಮ್ಮ ವಿರುದ್ಧ ಒಂದು ಆದೇಶ ಆಯಿತು, ಅದರ ವಿರುದ್ಧ ಒಂದು ಅಪೀಲನ್ನು ಹಾಕಬೇಕು ಅಂತ ಹೇಳಿದ್ರೆ ನಿಮಗೆ 60 ಡೇಸ್ ಟೈಮ್ ಇರುತ್ತೆ ಸ್ನೇಹಿತರೆ. 60 ದಿನಗಳ ಕಾಲ ಒಂದು ಟೈಮ್ ಇರುತ್ತೆ. ಅದರ ವಿರುದ್ಧ ಏನೋ ಒಂದು ಆರ್ಡರ್ನ ಮಾಡಿರ್ತಾರೆ, ಅಥವಾ ಒಂದು ಡೆತ್ ಸೆಂಟೆನ್ಸ್ ಕೊಟ್ಟಿರ್ಬೋದು ಸೆಷನ್ ಕೋರ್ಟಿಂದ ಅಥವಾ ಹೈಕೋರ್ಟಿಂದ. ಆ ಆರ್ಡರ್ನ ನೀವು ಚಾಲೆಂಜ್ ಮಾಡ್ತೀನಿ ಅನ್ನೋದಾದರೆ ನಿಮಗೆ 60 ದಿನಗಳ ಕಾಲ ಟೈಮ್ ಲಿಮಿಟ್ ಇರುತ್ತೆ. 60 ದಿನಗಳ ಒಳಗಾಗಿ ನೀವು ಒಂದು ಅಪೀಲನ್ನು ಸಲ್ಲಿಸ್ಬೋದು. ಒಂದು ವೇಳೆ ಲೋಯರ್ ಕೋರ್ಟಲ್ಲಿ ಒಂದು ಆದೇಶ ಆಯಿತು, ಲೋಯರ್ ಕೋರ್ಟಲ್ಲಿ ಒಂದು ಆದೇಶ ಆಯಿತು ಅಂದರೆ ಮುನ್ಸಿಫ್ ಕೋರ್ಟಲ್ಲಿ ಒಂದು ಆದೇಶ ಆಯಿತು, ಒಂದು ಅಪ್ಲಿಕೇಶನ್ ಮೇಲೆ ಒಂದು ಆದೇಶ ಆಯಿತು ಅಂದ್ಕೊಳ್ಳಿ, ಅಥವಾ ಒಂದು ಜಡ್ಜ್ಮೆಂಟೇ ಆಗಿತ್ತು, ಎಕ್ಸಾಂಪಲ್ಲು ಒಂದು NA ಆ್ಯಕ್ಟಲ್ಲಿ ಅಥವಾ ಚೆಕ್ ಬೌನ್ಸ್ ಕೇಸಲ್ಲಿ ನಿಮಗೇನೋ ಒಂದು ನಿಮ್ಮ ವಿರುದ್ಧ ಒಂದು ಜಡ್ಜ್ಮೆಂಟ್ ಆಯಿತು ಅಂದ್ಕೊಳ್ಳಿ. ಅಂಥ ಸಂದರ್ಭದಲ್ಲಿ ನೀವು ಜಡ್ಜ್ಮೆಂಟ್ ಆದ ಆ 30 ದಿನಗಳ ಒಳಗಾಗಿ, 30 ಡೇಸ್ ಒಳಗಾಗಿ ನೀವು ಒಂದು ಅಪೀಲನ್ನು ಹಾಕ್ಬೋದು ಸ್ನೇಹಿತರೆ, ಒಂದು ಸೆಷನ್ ಕೋರ್ಟಿಗೆ. ಅಥವಾ ಯಾವುದೋ ಒಂದು ಅಪ್ಲಿಕೇಶನ್ ಹಾಕಿರ್ತೀರ CrPC ಪ್ರಕಾರವಾಗಿ, ಯಾವುದೋ ಒಂದು ಅಪ್ಲಿಕೇಶನ್ ಹಾಕಿದಾಗ ಅಪ್ಲಿಕೇಶನ್ ರಿಜೆಕ್ಟ್ ಆಯಿತು ಅನ್ನೋದಾದರೆ ಆ ಸಂದರ್ಭದಲ್ಲೂ ಸಹ ನೀವು 30 ಡೇಸ್ ಒಳಗಾಗಿ ನೀವು ಒಂದು ಅಪೀಲನ್ನು ಹಾಕ್ಬೋದು ಸ್ನೇಹಿತರೆ. ಇದಿಷ್ಟು ಕ್ರಿಮಿನಲ್ ಕೇಸಲ್ಲಿ ಒಂದು ಅಪೀಲನ್ನು ಹಾಕೋದಕ್ಕೆ ಇರುವ ಒಂದು ಲಿಮಿಟೇಷನ್. ಒಂದು ವೇಳೆ ಈ ಲಿಮಿಟೇಷನ್ ಪೀರಿಯಡ್ ಮುಗಿದ ಮೇಲೆ 60 ಡೇಸ್, 30 ಡೇಸ್ ಏನು ಹೇಳಿದೆ, ಆ ಲಿಮಿಟೇಷನ್ ಪೀರಿಯಡ್ ಮುಗಿದ ಮೇಲೂ ಸಹ ನೀವೇನಾದ್ರು ಒಂದು ಅಪ್ಲಿಕೇಶನ್ ಹಾಕಬೇಕು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನೀವು ಅಪೀಲನ್ನು ಹಾಕ್ಬೋದು. ಅಪೀಲನ್ನು ಹಾಕ್ಬೇಕಾದ್ರೆ ನೀವು ಏನು ಮಾಡಬೇಕು ಅಂತ ಹೇಳಿದ್ರೆ ಸೆಕ್ಷನ್ 5 ಆಫ್ ಲಿಮಿಟೇಷನ್ ಆ್ಯಕ್ಟನ್ನು ಪ್ರಕಾರವಾಗಿ ಒಂದು ಅರ್ಜಿಯನ್ನು ಸಲ್ಲಿಸಬೇಕು. Section 5 of limitation act ಪ್ರಕಾರವಾಗಿ ಒಂದು ಅರ್ಜಿಯನ್ನು ಸಲ್ಲಿಸಬೇಕು. ಅರ್ಜಿಯಲ್ಲಿ ಯಾವ ಕಾರಣಕ್ಕೋಸ್ಕರ ನೀವು ಡಿಲೇ ಮಾಡಿದ್ದೀರಾ, ಎಷ್ಟು ದಿನಗಳ ಡಿಲೇ ಇದೆ, ಏನಕ್ಕಾಗಿ ಡಿಲೇ ಇದೆ, ಯಾವ ಕಾರಣ, ಅದೆಲ್ಲ ನೀವು ಸಂಪೂರ್ಣವಾಗಿ ನ್ಯಾಯಾಲಯಕ್ಕೆ ಮನವರಿಕೆ ಮಾಡಿಕೊಡ್ಬೇಕು. ನಿಮ್ಮ ಅರ್ಜಿಯಲ್ಲಿ ಸಂಪೂರ್ಣವಾಗಿ ಮನವರಿಕೆ ಮಾಡಿಕೊಟ್ಟಂಥ ಸಂದರ್ಭದಲ್ಲಿ ನ್ಯಾಯಾಲಯವು ನಿಮ್ಮ ಅರ್ಜಿಯನ್ನು ಪುರಸ್ಕಾರ ಮಾಡ್ಬೋದು. ಅಥವಾ ನಿಮ್ಮ ಕಾರಣ ಏನಿದೆ ಅದು ಸುಳ್ಳು ಅಂತ ಹೇಳಿದ್ರೆ, ಅಕಸ್ಮಾತ್ ಏನಾದ್ರು ನ್ಯಾಯಾಲಯ ಒಪ್ಪಲಿಲ್ಲ ಅಂತ ಹೇಳಿದ್ರೆ ಅಂಥ ಸಂದರ್ಭದಲ್ಲಿ ನಿಮ್ಮ ಅರ್ಜಿಯೂ ಸಹ ರಿಜೆಕ್ಟ್ ಆಗ್ಬೋದು. ಹಾಗಾಗಿ ಒಂದು ಅರ್ಜಿಯನ್ನು ಸಲ್ಲಿಸಬೇಕಾದ್ರೆ ಸಂಪೂರ್ಣವಾದ ವಿವರಣೆಯನ್ನು ನೀಡಿ ಅರ್ಜಿಯನ್ನು ಸಲ್ಲಿಸಿ. ಏನಾದ್ರು ಸಪೋರ್ಟಿಂಗ್ ಡಾಕ್ಯುಮೆಂಟ್ ಇದ್ದರೆ ಸಪೋರ್ಟಿಂಗ್ ಡಾಕ್ಯುಮೆಂಟ್ನ ಸೇರಿಸಿ ಒಂದು ಅರ್ಜಿಯನ್ನು ಸಲ್ಲಿಸಿ. ಆವಾಗ ನಿಮ್ಮ ಅಪೀಲು ಪುರಸ್ಕಾರ ಆಗುತ್ತೆ, ಅಪೀಲು ಅಡ್ಮಿಟ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಇದಿಷ್ಟು ಕ್ರಿಮಿನಲ್ ಕೇಸಲ್ಲಿ ಏನೆಲ್ಲ ಲಿಮಿಟೇಷನ್ ಇದೆ, ಎಷ್ಟು ದಿನಾಂಕದ ಒಳಗಾಗಿ ನೀವು ಕೇಸನ್ನು ಹಾಕಬೇಕು, ಅದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ತಿಳಿಸ್ಕೊಟ್ಟಿದ್ದೀನಿ ಅಂತ ಭಾವಿಸ್ತೀನಿ ಸ್ನೇಹಿತರೆ. ಹೀಗೆ ನಿರಂತರವಾದ ವೀಡಿಯೋಸ್ಗಳಿಗಾಗಿ ವೀಕ್ಷಿಸಿ ನನ್ನ YouTube channel Kannada legal awareness. ನಾನು ನಿಮ್ಮ ಪ್ರೀತಿಯ Advocate Vinay Kumar. Thank you. ಶುಭ ದಿನ.